ಹಲೋ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಒಂದು ಗಿಣ್ಣ ಮಾಡುವಂಥ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಬಟ್ ಎಲ್ಲರೂ ದಪ್ಪ ಗಿಣ್ಣವನ್ನು ಮಾಡ್ತಾರೆ, ನಾನು ಮಾಡ್ತಿರೋದು ತೆಳು ಗಿಣ್ಣವನ್ನು. ಇದು ಎಮ್ಮೆ ಹಾಲು, ಗಿಣ್ಣದ ಹಾಲಾಗಿತ್ತು. ನಿಮಗೆ ಯಾರಾದರೂ ನಿಮಗೆ ಗಿಣ್ಣದ ಹಾಲು ತಂದು ಕೊಟ್ಟರೆ ನೀವು ಯಾವತ್ತೂ ಬಿಡಬೇಡ್ರಿ, ಯಾಕೆಂದರೆ ಇದರಲ್ಲಿ ತುಂಬ ರೋಗ ನಿರೋಧಕ ಶಕ್ತಿ ಇರೋದರಿಂದ ಇದು ತುಂಬ ಉಪಯುಕ್ತ. ತುಂಬ ಜನ ಇದನ್ನು ಇಷ್ಟಪಟ್ಟು ತಿನ್ನೋದಿಲ್ಲ, ತುಂಬ ಜನ ತಿಂತಾರೆ. ಹಾಗೆ ಇದನ್ನು ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಎಷ್ಟು ಬೇಕಷ್ಟು ಬೆಲ್ಲವನ್ನು ಆ್ಯಡ್ ಮಾಡಬೇಕು. ಸ್ವೀಟು ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟನ್ನು. ಜೊತೆಗೆ ಇದನ್ನು ಸಣ್ಣ ಉರಿಯಲ್ಲಿ ಇದನ್ನು ಏನು ಮಾಡ್ತಾ ಇರಬೇಕು, ಕಾಯ್ಸೋಕ್ಕೆ ಇಡಬೇಕು. ತುಂಬ ಜನ ಗಟ್ಟಿ ಗಿಣ್ಣ ಮಾಡುವುದನ್ನು ತೋರಿಸ್ಕೊಡ್ತಾರೆ, ಬಟ್ ಅದು ಆ ರೀತಿಯಲ್ಲ. ಇದು ತೆಳು ಗಿಣ್ಣ ಮಾಡ್ತೀವಿ. ಇದು ತುಂಬ ಸಖತ್ತು ಟೇಸ್ಟ್ ಇರುತ್ತೆ. ಇದು ಎಷ್ಟು ದಿನ ಅಂದರೆ ಒಂದು ಐದು ಆರು ದಿನ ಆಗೋ ತನಕನೂ ನಾವೇನು ಮಾಡ್ಬೋದು, ಈ ಹಾಲಿನಿಂದ ಇದನ್ನು ಮಾಡ್ಬೋದು. ಆ ರೀತಿಯಾದಂಥ ಒಂದು ಹಾಲಾಗೆ ಈ ಗಿಣ್ಣವನ್ನು ಮಾಡ್ಬೋದು. ಇದರಲ್ಲಿ ತುಂಬ ಕೊಬ್ಬಿನ ಅಂಶ ಇರ್ಬೋದು, ಫ್ಯಾಟು ಮತ್ತು ವಿಟಮಿನ್ಸ್ಗಳು, ಹಾಗೆ ರೋಗ ನಿರೋಧಕ ಶಕ್ತಿ ಎಲ್ಲ ಇದೆ ಇದರಲ್ಲಿ. ತುಂಬ ಒಳ್ಳೆಯದಿಂದ ಹಾಲಾಗಿರುತ್ತೆ. ಹಾಗೆ ಇದನ್ನು ಏನು ಮಾಡಬೇಕು, ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಹೀಗೆ ಮುಚ್ಚಿಡಬೇಕು. ಅದು ನಿಧಾನವಾಗಿ ಕಾಯಬೇಕು, ಜೋರಾಗಿ ಮಾಡಬಾರ್ದು. ನಿಧಾನವಾಗಿ ಕಾದ್ಮೇಲೆ ಅದೇನಾಗುತ್ತೆ ಅಂದರೆ, ನಾವು ಪನ್ನೀರ್ ಮಾಡಬೇಕಾದ್ರೆ ಮಾಡ್ತೀವಲ್ಲ ಆ ಥರ ಒಂದು ಫ್ಲವರ್ ಫ್ಲವರ್ ಥರ, ಅಂದರೆ ಹಾಲು ಕೆಟ್ಟೋದಾಗ ಹೇಗೆ ಆಗಿರುತ್ತಲ್ವ ಆ ಥರ ಒಂದು ಫ್ಲವರ್ ಫ್ಲವರ್ ಥರ ಕಾಣಿಸ್ತಾ ಇರುತ್ತೆ. ನೋಡಿರಿ, ಕಾಣ್ತಾ ಇದೆ ಅಲ್ವಾ, ಹಾಗೆ ಕಾಣಿಸುತ್ತೆ. ಈ ರೀತಿ ಬರುತ್ತೆ ಅದು. ಆಮೇಲೆ ಎಲ್ಲ ಇದು ಬಂದಮೇಲೆ ನಾವೇನು ಮಾಡಬೇಕು, ಈ ರೀತಿ ಕೈ ಆಡಿಸ್ಬೇಕು. ಹೀಗೆ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ಕೋಬೇಕು. ಇದು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಬೇಕು. ಕುದ್ದು ಕುದ್ದು ರೆಡ್ ಕಲರ್ ಬರಬೇಕು. ರೆಡ್ಡು ಅಂದರೆ ಫುಲ್ಲಲ್ಲ, ಸ್ವಲ್ಪ ಬ್ರೌನಿಶ್ ಈ ರಸ ಇದೆಯಲ್ಲ ಅದು ರೆಡ್ ಕಲರ್ ಬರಬೇಕು. ಹಾಗೆ ಆದಮೇಲೆ ಇದು ರೆಡಿ ಆಗುತ್ತೆ. ಇದು ಯಾರಿಗಾದರೂ ಹಾಲು ಸಿಕ್ಕಿದರೆ ಯಾವತ್ತೂ ಬಿಡಬೇಡ್ರಿ, ಯಾಕಂದರೆ ಇದರಲ್ಲಿ ತುಂಬ ಒಳ್ಳೆಯ ಅಂಶಗಳಿದೆ. ಅದನ್ನು ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಇದನ್ನು ತಿನ್ನೋದು ತುಂಬ ಒಳ್ಳೆಯದು. ಹಾಗೆ ಜೊತೆಗೆ ಈ ರೀತಿಯಾಗಿ ಮಾಡಿಕೊಂಡು ನಾವು ದೋಸೆಗಿರ್ಬೋದು, ರೊಟ್ಟಿಗಿರ್ಬೋದು, ಹಾಗೆ ಅಥವಾ ಹಾಗೆ ತಿನ್ಬೋದು. ಹಾಗೆ ಸಖತ್ತು ಟೇಸ್ಟಾಗಿರುತ್ತೆ. ಇದನ್ನು ಒಂದು ಮೂರ್ನಾಲ್ಕು ದಿನ ತನಕನೂ ಕೂಡ ನಾವೇನು ಮಾಡ್ಬೋದು ಅಂದರೆ, ಕರ ಹಾಕಿ ಮೂರ್ನಾಲ್ಕು ದಿನದವರೆಗೂ ನಾವು ಈ ರೀತಿಯಾಗಿ ಮಾಡ್ಬೋದು. ಈ ರೀತಿಯಾದ ಒಂದು ಗಿಣವನ್ನು ಮಾಡಿಕೊಂಡು ತಿನ್ಬೋದು. ಒಂದು ಸಲ ಮಾಡಿ ನೋಡಿರಿ, ಸಖತ್ತು ಟೇಸ್ಟ್ ಇರುತ್ತೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ. ಓಕೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮೂಲಕ ಎಲ್ಲರೂ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. Okay, thank you.